ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರಿಯರೇ? ವಾಕ್ಯನ ಓದ್ಕೊಂಡಿದ್ದೀರಾ ಪ್ರಿಯರೇ? ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಮತ್ತು ವಿಶೇಷವಾದ ಪ್ರಕಟಣೆ ಏನಂದ್ರೆ ಪ್ರಿಯರೇ, ವಿಜಯವಾಡದಲ್ಲಿ ಮಳೆ ಬೀಳುವುದರಿಂದ ಬಹಳ ಜನರ ಕುಟುಂಬದಲ್ಲಿ ನಾಶವಾಗಿ ಹೋಗಿದೆ ಪ್ರಿಯರೇ. ಅವರಿಗೆ ಮನೆ ಇಲ್ಲಂತ ಪರಿಸ್ಥಿತಿ, ಊಟ ಇಲ್ಲಂತ ಪರಿಸ್ಥಿತಿ, ಅವರಿಗೆ ಏನು ಮಾಡಬೇಕೆಂಬ ಒಂದು ಆಲೋಚನೆ ಇಲ್ಲಂತ ಪರಿಸ್ಥಿತಿಯಲ್ಲಿ ಅವರು ಜೀವಿಸ್ತಾ ಇದ್ದಾರೆ ಪ್ರಿಯರೇ. ಮತ್ತು ಆ ದೇಶದಲ್ಲಿ ಶಾಂತಿ ಸಮಾಧಾನ ಸಿಗಲಿ ಮತ್ತು ಮಳೆಯೆಲ್ಲ ಕಡಿಮೆಯಾಗಿ ಅವರಿಗೆ ದೇವರನ್ನು ಒಳ್ಳೆಯ ಒಂದು ಕೃಪೆಯನ್ನು ತೋರಿಸಲಿ ಎಂಬುದಾಗಿ ನಾವು ನೀವು ಸಹ ಅವರಿಗೋಸ್ಕರ ಪ್ರಾರ್ಥನೆ ಮಾಡುವಂತರಾಗಿರೋಣ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೋಣ ಪ್ರಿಯರೇ. ಯೆಶಾಯ 43ನೇ ಅಧ್ಯಾಯ 19ನೇ ವಚನ, ಇಗೋ ಹೊಸ ಕಾರ್ಯವನ್ನು ಮಾಡುವೆನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ರಿ ಪ್ರಿಯರೇ. ಪ್ರಿಯರೇ, ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಹೊಸ ಕಾರ್ಯ ಮಾಡುವುದಕ್ಕೆ ಶಕ್ತರಾಗಿದ್ದಾರೆ ಪ್ರಿಯರೇ. ಪ್ರಿಯರೇ, ನಾವು ಇಷ್ಟು ದಿನಮಾನಗಳೆಲ್ಲ ಏನಾದರೂ ಕೈ ಹಾಕಿದ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀರೋ, ಆದರೆ ದೇವರು ನಮ್ಮ ಜೀವಿತದಲ್ಲಿ ಅದರಲ್ಲಿ ಬ್ಲೆಸ್ ಮಾಡ್ತಾ ಇಲ್ಲ. ಆ ಒಂದು ಯಾವುದೊಂದು ಆಲೋಚನೆ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ, ಆದರೆ ಅದನ್ನ ಹೊಸ ಕಾರ್ಯ ನೋಡ್ತಾ ಇಲ್ಲ. ನಮ್ಮ ಜೀವಿತದಲ್ಲಿ ದೇವರು ಅದ್ಭುತನೇ ಮಾಡ್ತಾ ಇಲ್ಲ ಎಂಬುದಾಗಿ ನಾವು ಆಲೋಚನೆಯಲ್ಲಿ ನಾವು ಅಂದ್ಕೊಳ್ತಾ ಇರ್ತೇವೆ ಪ್ರಿಯರೇ. ಆದರೆ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡುವುದೇನೆಂದರೆ, ಈಗೋ ಹೊಸ ಕಾರ್ಯವನ್ನು ಮಾಡುವೆನು. ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮ ನಿಮ್ಮನ್ನು ನಮ್ಮ ಜೀವಿತದಲ್ಲಿ ಹೊಸ ಕಾರ್ಯ ಮಾಡುವುದಕ್ಕೆ ಶಕ್ತರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯ. ಎಷ್ಟು ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿದ ಹಾಗೆ ನಮ್ಮ ನಿಮ್ಮ ಜೀವಿತದಲ್ಲಿ ನಾವು ಏನಾದರೂ ಕೆಲಸದಲ್ಲಿ ಕೈ ಹಾಕಿ ಆ ಕೆಲಸವನ್ನು ಮಾಡಬೇಕೆಂಬುದಾಗಿ ಅಂದ್ಕೊಳ್ತೇವೋ, ಆದರೆ ನಮ್ಮ ಮಾರ್ಗವನ್ನು ಯಾವ ರೀತಿಯಾಗಿದೆ ಎಂಬುದಾಗಿ ನಮಗೆ ಆಲೋಚನೆಯನ್ನು ಬರುವುದಿಲ್ಲ ಪ್ರಿಯರೇ. ಯಾವ ರೀತಿಯಾಗಿ ನಾವು ಕೆಲಸಗಳು ಮಾಡಬೇಕೆಂಬುದಾಗಿ ಸಹ ನಮ್ಮ ಮಾರ್ಗವನ್ನು ದೋಚಲ್ಲಂಗೆ ನಮ್ಮ ಪರಿಸ್ಥಿತಿಯಲ್ಲಿ ನಾವು ಜೀವಿಸ್ತಾ ಇರ್ತೇವೆ ಪ್ರಿಯರೇ. ಆದರೆ ಅಡವಿಯಲ್ಲಿ ಮಾರ್ಗವನ್ನು ಏರ್ಪಡಿಸಿದಂಥ ದೇವರು, ನಾವು ಎಂಥ ಪರಿಸ್ಥಿತಿ ನಾವು ಏನು ಮಾಡಬೇಕೆಂಬ ಪರಿಸ್ಥಿತಿಯಲ್ಲಿ ಜೀವಿಸ್ತಿದ್ರು, ಆದರೆ ನಮ್ಮ ಮಾರ್ಗವನ್ನು ದೇವರು ಏರ್ಪಡಿಸುವುದಕ್ಕೆ ಶಕ್ತರಾಗಿದ್ದರು ಪ್ರಿಯರೇ. ನಮ್ಮ ಒಂದು ಕಾರ್ಯಗಳನ್ನು ದೇವರನ್ನು ಸಫಲಪಡಿಸುವುದಕ್ಕೆ ಶಕ್ತರಾಗಿದ್ದಾರೆ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ನೀವು ಏನಾದರೂ ಕೈ ಹಾಕಿದ ಕೆಲಸಗಳನ್ನು ಆಗ್ತಾ ಇಲ್ಲ ಎಂಬುದಾಗಿ ಆಲೋಚನೆ ಮಾಡ್ತಿದ್ರೆ ಪ್ರಿಯರೇ, ಮುಂಜಾನೆ ಸಮಯ ದೇವರು ನಮ್ಮ ನಿಮ್ಮ ಮಾರ್ಗಗಳನ್ನು ದೇವರು ಏರ್ಪಡಿಸುವಂಥ ದೇವರು ಪ್ರಿಯರೇ. ಮತ್ತು ಅಡವಿಯಲ್ಲಿ ನದಿಗಳನ್ನು ಹರಿಸಿದ ಹಾಗೆ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ನಮ್ಮನ್ನು ಸಮೃದ್ಧಿಯಾಗಿ ಆಶೀರ್ವದಿಸಿ ಬಲಪಡಿಸಿ ನಮ್ಮನ್ನು ಕಾಪಾಡುವಂಥ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯ ದೇವರು ಹೊಸ ಕಾರ್ಯವನ್ನು ನಮ್ಮ ನಿಮ್ಮ ಜೀವಿತದಲ್ಲಿ ಮಾಡುವಾಗ ಈ ಒಂದು ದೇವರ ಒಂದು ಅದ್ಭುತ ಕಾರ್ಯಗಳು ನೋಡುವಂತರಾಗಿದ್ದೀವಿ ಪ್ರಿಯರೇ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಡ್ರಿ. ದೇವರು ನಮ್ಮ ಜೀವಿತದಲ್ಲಿ ಹೊಸ ಕಾರ್ಯ ಮಾಡ್ತಾ ಇದ್ದಾರೆ. ಆತ ನಮ್ಮನ್ನು ಮಾರ್ಗವನ್ನು ಏರ್ಪಡಿಸುವಂತ ದೇವರು, ನಮ್ಮನ್ನು ನಡೆಸುವಂತ ದೇವರು ಎಂಬುದಾಗಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ದೇವರು ರಿಯಲಿ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಬ್ಲೆಸ್ ಮಾಡುವುದಕ್ಕೆ ಶಕ್ತರಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗ್ಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸಿ ಬಲಪಡಿಸಿ ನಡೆಸುವಂತ ದೇವರು ನೀವಾಗಿರಿ ಪ್ರಭಾ. ತಂದೆ ದೇವರೇ, ಎಷ್ಟು ಜನರು ಕಷ್ಟದಲ್ಲಿದ್ದಾರೆ ಪ್ರಭಾ, ಅವ್ರ ಕಷ್ಟದಿಂದ ತೆಗೆದು ಅವರಿಗೆ ಆಶೀರ್ವದಿಸಿ ಬಲಪಡಿಸ್ರಿ ತಂದೆ. ಎಷ್ಟು ಜನ ಹಣಕಾಸಿನ ತೊಂದರೆಯಲ್ಲಿ ಇದ್ದಾರ ಪ್ರಭಾ, ಅವರ ಹಣಕಾಸಿನಿಂದ ಎಲ್ಲವನ್ನು ಸಮಸ್ಯೆಯಿಂದ ತೆಗೆದು ಅವರ ಕುಟುಂಬದಲ್ಲಿ ಆಶೀರ್ವದಿಸಿ ಬಲಪಡಿಸಿರಿ ಪ್ರಭಾ. ತಂದೆ ದೇವರೇ, ಎಷ್ಟು ಜನ ಅನಾರೋಗ್ಯ ಸ್ಥಿತಿಯಲ್ಲಿ ಜೀವಿಸ್ತಾರೆ ಪ್ರಭಾ, ಅವರ ಅನಾರೋಗ್ಯನ ತೆಗೆದು ಆರೋಗ್ಯನ ಕೊಡ್ರಿ ತಂದೆ. ಎಷ್ಟು ಜನರು ಹೊಸ ಕಾರ್ಯ ನೋಡ್ಬೇಕೆಂಬುದು ಆಸೆಯಿಂದ ಎದುರು ನೋಡ್ತಾ ಇದ್ದಾರೆ ಪ್ರಭಾ, ಅವರ ಕಾರ್ಯವನ್ನು ಎಲ್ಲವನ್ನು ಸಫಲಪಡಿಸಿ ಅವರ ಮಾರ್ಗಗಳನ್ನು ಏರ್ಪಡಿಸು ಪ್ರಭಾ. ಅವರ ಜೀವಿತದಲ್ಲಿ ಎಲ್ಲವನ್ನು ಬ್ಲೆಸ್ ಮಾಡ್ರಿ ಪ್ರಭಾ. ಈ ವಾಗ್ದಾನ ಮೂಲಕವಾಗಿದೆ ತಂದಿ, ಒಬ್ಬೊಬ್ಬರ ಜೀವಿತದಲ್ಲಿ ತಂದಿ ನೀವೇ ಆಶೀರ್ವದಿಸಿ ಬಲಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ವಿಜಯವಾಡದಲ್ಲಿ ನಡೆಯುವಂತ ಪ್ರತಿಯೊಂದು ಒಂದು ಹಾನಿಕರ ಒಂದು ನಾಶವಾದ ಜೀವಿತದಲ್ಲಿ ಎಲ್ಲವನ್ನು ಬ್ಲೆಸ್ ಮಾಡ್ರಿ ಪ್ರಭಾ.
Vijayawada.
ಅಲ್ಲಿ ಇದ್ದಂತ ಜನರಿಗೆ ನೀವೇ ಆಶೀರ್ವದಿಸಿ ಬಲಪಡಿಸ್ಬೇಕಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ.